ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಹೌದು, ಬರೋಬ್ಬರಿ ಮೂರು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದು, ಈ ಒಂದು ಬಜೆಟ್ನಲ್ಲಿ ಕೃಷಿಗೆ ಏನೆಲ್ಲ ಆದ್ಯತೆಯನ್ನ ನೀಡಲಾಗಿದೆ, ಕೃಷಿಗಾಗಿ ಯಾವೆಲ್ಲ ಘೋಷಣೆಗಳು ಆಗಿವೆ, ಹೊಸ ಯೋಜನೆಗಳು ಯಾವ್ಯಾವಿವೆ ಎಂಬುದನ್ನು ನೋಡೋಣ ಬನ್ನಿ. ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಈ ಬಾರಿ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಹದಿನೈದನೆಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಹೌದು, ಮುಖ್ಯಮಂತ್ರಿಯಾಗಿ ಈ ಹದಿನೈದನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದು ಕೃಷಿಗೆ ಹೆಚ್ಚಿನ ಒಂದು ಉತ್ತೇಜನವನ್ನ ನೀಡುವ ಉದ್ದೇಶದಿಂದ ಹೊಸ ಯೋಜನೆಯೊಂದನ್ನ ಜಾರಿಗೆಯನ್ನ ಮಾಡಿದ್ದಾರೆ. ಹೌದು, ಈ ಕುರಿತು ಮಾಹಿತಿಯನ್ನ ನೀಡಿದ ಸಿಎಂ ಸಿದ್ದರಾಮಯ್ಯನವರು ಕೃಷಿ ಕ್ಷೇತ್ರವನ್ನ ಸುಸ್ಥಿರ, ಇದರ ಜೊತೆಗೆ ಲಾಭದಾಯಕವನ್ನಾಗಿ ಮಾಡಲು ಸರ್ಕಾರ ಆದ್ಯತೆಯನ್ನ ನೀಡಿದೆ. ಈ ಉದ್ದೇಶದಿಂದಾಗಿ ವಿವಿಧ ರೈತಪರ ಯೋಜನೆಗಳನ್ನ ಒಗ್ಗೂಡಿಸಿ ಸಮಗ್ರ ಕೃಷಿಯನ್ನ ಉತ್ತೇಜನವನ್ನ ಮಾಡಲು ಕರ್ನಾಟಕ ರೈತ ಸಮೃದ್ಧಿ ಯೋಜನೆಯನ್ನ ಜಾರಿಗೆಯನ್ನ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಈ ಯೋಜನೆಯಡಿಯಲ್ಲಿ ರೈತರಿಗೆ ಕೆಲ ವಿಷಯಗಳು, ಇದರ ಜೊತೆಗೆ ಮಾರ್ಗ ಜೊತೆಯ ಜೊತೆಗೆ ವಿವಿಧ ಒಂದು ಮಾಹಿತಿ ಮತ್ತು ಹಣದ ಸಹಾಯವೂ ಕೂಡ ನೀಡಲಾಗುವುದು. ಈ ಯೋಜನೆಯ ಕುರಿತು ಮುಂದಿನ ದಿನದಲ್ಲಿ ಹೆಚ್ಚಿನ ಒಂದು ಮಾಹಿತಿಯು ಕೂಡ ನಿಮಗೆ ಸಿಗಲಿದೆ. ಹೌದು, ಕೃಷಿ ಇದರ ಜೊತೆಗೆ ಪಶುಸಂಗೋಪನೆ, ತೋಟಗಾರಿಕಾ, ಹೈನುಗಾರಿಕೆ ಹೀಗೆ ಕೃಷಿಯನ್ನ ಒಳಗೊಂಡು ವಿವಿಧ ಒಂದು ಚಟುವಟಿಕೆಯನ್ನ ಮಾಡಲು ರೈತರಿಗೆ ಅನುಕೂಲವಾಗಲು ವಿವಿಧ ಒಂದು ಯೋಜನೆಗಳನ್ನ ಜಾರಿಗೆ ಮಾಡಲಾಗಿದೆ. ಒಗ್ಗೂಟವನ್ನ ಮಾಡಿ ರೈತ ಸಮೃದ್ಧಿ ಯೋಜನೆಯನ್ನ ಸಿಎಂ ಸಿದ್ದರಾಮಯ್ಯನವರು ಜಾರಿಗೆಯನ್ನ ಮಾಡಿದ್ದಾರೆ. ಕೃಷಿಯಲ್ಲಿ ಬರುವ ಹೊಸ ಪದ್ಧತಿಗಳು ಹಾಗೂ ಹೊಸ ತಂತ್ರಜ್ಞಾನಗಳ ಕುರಿತು ರೈತರಿಗೆ ಅರಿವನ್ನ ಮೂಡಿಸಲು, ಇದರ ಜೊತೆಗೆ ರೈತರಿಗೆ ಸಂಗ್ರಹಣೆ ಮತ್ತು ಮೌಲ್ಯವರ್ಧನೆ ಕುರಿತು ಅರಿವನ್ನ ಮೂಡಿಸಲು ಹೀಗೆ ಎಲ್ಲ ಒಂದು ಮಾಹಿತಿಯನ್ನ ನೀಡಲು, ಇದರ ಜೊತೆಗೆ ರೈತರು ಬೆಳೆದಿರುವ ಬೆಳೆಗಳನ್ನ ಉತ್ತಮವಾದ ಬೆಲೆಗೆ ಮಾರಾಟವನ್ನ ಮಾಡುವ ಸಂಪರ್ಕವನ್ನ ಕಲ್ಪಿಸಲು ಹೀಗೆ ವಿವಿಧ ಒಂದು ಯೋಜನೆಗಳನ್ನ ಒಗ್ಗೂಡಿಸಿ ಕೃಷಿ ಸಮೃದ್ಧಿ ಯೋಜನೆಯನ್ನ ಹೊಸ ಯೋಜನೆ ಘೋಷಣೆಯನ್ನ ಮಾಡಿದ್ದಾರೆ.
ರೈತರಿಗೆ.
ಇದರ ಜೊತೆಗೆ ಹಳೆಯ ಯೋಜನೆಗಳಿಗೆ ಕೃಷಿ ಭಾಗ್ಯ ಯೋಜನೆ, ಇದರ ಜೊತೆಗೆ ವಿವಿಧ ಯೋಜನೆಗಳಿಗೆ ಅನುದಾನವನ್ನ ಮೀಸಲಿಡಲಾಗಿದೆ. ಇದರ ಜೊತೆಗೆ ರೈತರಿಗೆ ಐದು ಲಕ್ಷ ರೂಪಾಯಿವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸಿಗಲಿದೆ. ಈ ಹಿಂದೆ ಮೂರು ಲಕ್ಷ ರೂಪಾಯಿ ತನಕ ಶೂನ್ಯ ಬಡ್ಡಿ ದರದಲ್ಲಿ ರೈತರು ಸಾಲವನ್ನ ಪಡೆದುಕೊಳ್ಳುತ್ತಿದ್ದರು. ಇದೀಗ ಐದು ಲಕ್ಷ ರೂಪಾಯಿ ತನಕ ರೈತ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದುಕೊಳ್ಳಬಹುದಾಗಿದೆ. ಹೀಗೆ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿದ್ದಾರೆ. ಮತ್ತೆ ಪ್ರಮುಖವಾದ ಮಾಹಿತಿಯನ್ನ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.